ಓಟು ಹಾಕೋ ಮೊದಲು ಈ ಸಾಂಗ್ನೊಮ್ಮೆ ಕೊನೆವರೆಗೆ ಕೇಳಿ. ಓಟು ಬಂತು ಅಣ್ಣ, ಸ್ವಲ್ಪ ತಿಂಕು ಮಾಡಿರಿ, ಒಳ್ಳೆಯ ಅಭ್ಯರ್ಥಿ ನೋಡಿ ಆಯ್ಕೆ ಮಾಡಿರಿ. ಓಟು ಬಂತು ಅಣ್ಣ, ಸ್ವಲ್ಪ ತಿಂಕು ಮಾಡಿರಿ, ಒಳ್ಳೆಯ ಅಭ್ಯರ್ಥಿ ನೋಡಿ ಆಯ್ಕೆ ಮಾಡಿರಿ. ಹಣದ ಆಸೆಗೆ ಓಟು ಕೊಟ್ಟರೆ ನಾಳೆ ಕೂಗಬಹುದು. ಐದು ವರ್ಷಕ್ಕೆ ಅವರೇ ನಮಗಿನ್ನು, ನೋಡಿ ಓಟು ಒತ್ತಿ.
ನನ್ನ ಹೆಸರು ಅಮೃತ ಮಂಜುನಾಥ್ ಬಸಪ್ಪ. ನಾನು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಲು ಇಷ್ಟಪಡುತ್ತಿದ್ದೇನೆ. ನಿಮ್ಮ ಸಹಕಾರ ಇದ್ದರೆ ನಾನು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗುತ್ತೇನೆ. ನಿಮ್ಮ ನಿಮ್ಮ ಮತ ಚಲಾವಣೆಯಿಂದ ನಾನು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗುತ್ತೇನೆ. ಇಷ್ಟು ಇಷ್ಟು ಕೇಳಿ ನಿಮ್ಮ ಮತ ಮತವನ್ನು ನನಗೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಇಲ್ಲಿ ಆಸೀನರಾದಂಥ ಎಲ್ಲ ಶಿಕ್ಷಕರಿಗೂ ನನ್ನ ನಮಸ್ಕಾರಗಳು. ನನ್ನ ನನ್ನ ಮುಂದೆ ಕುಳಿತಂಥ ನನ್ನ ಸಹೋದರಿಯರು, ಸಹ ಸಹ ಸಹೋದರರು ಎಲ್ಲ ಎಲ್ಲರಿಗೂ ನ- ನಮಸ್ಕಾರಗಳು. ನಾನು ಪ್ರಧಾನಮಂತ್ರಿಯಾಗಲು ಇಷ್ಟಪಡುತ್ತೇನೆ. ನಾನು ಪ್ರಧಾನಮಂತ್ರಿಯಾದರೆ ಎಲ್ಲ ಮ- ನನ್ನ ನನ್ನ ಜೊತೆ ಕೆಲಸ ಮಾಡುವ ಎಲ್ಲ ಮಂತ್ರಿಗಳಿಗೂ ಅವರವರ ಕೆಲಸವನ್ನು ಚೆನ್ನಾಗಿ ಮಾಡುವಂತೆ ಹೇಳಿಕೊಡುತ್ತೇನೆ. ಅವರು ಅವರಿಗೆ ಎಲ್ಲ ಗೊತ್ತಿದ್ದರೂ ನನಗೆ ತಿಳಿದಿರುವ ಅಂಶಗಳನ್ನು ಅವರಿಗೆ ಹೇಳಲು ಇಷ್ಟಪಡುತ್ತೇನೆ. ಎಲ್ಲ ಶಾಲೆಯ ಆವರಣವನ್ನು, ಮ- ಶೌಚಾ ಶೌಚಾಲಯವನ್ನು, ಕ್ಲಾಸಿನ ಕೊಠಡಿಗಳನ್ನು ಎಲ್ಲವನ್ನು ಕ್ಲೀನಾಗಿ ಇಟ್ಟುಕೊಳ್ಳಲು ಅವರಿಗೆ ಹೇಳುತ್ತೇನೆ. ನನ್ನ ಕೆ- ಕೈ ನನ್ನ ಜೊತೆಗೆ ಕೆಲಸ ಮಾಡುವ ಎಲ್ಲ ಮಂತ್ರಿಗಳಿಗೂ ನಾನು ಸ- ಅವರನ್ನು ಸಹ ನನ್ನ ಸಹೋದರಿಯರು, ಸಹೋದರರಂತೆ ಭಾವಿಸುತ್ತೇನೆ. ಎಲ್ಲರಿಗೂ ತ ಅವರವರ ಕೆಲಸವನ್ನು ಮಾಡು ಮಾಡುವಂತೆ ಹೇಳುತ್ತಾ ನನ್ನ ಕೆಲಸವನ್ನು ನಾನು ಮಾಡುತ್ತೇನೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಿಮ್ಮ ಮತವನ್ನು ಹಾಕಿ ನನ್ನ ಉತ್ತ ನನ್ನ ನನಗೆ ಉತ್ತಮ ಮತದಿಂದ ಪ್ರಧಾನಮಂತ್ರಿಯಾಗಲು ಪ್ರಧಾನಮಂತ್ರಿಯಾಗುವಂತೆ ಮತವನ್ನು ಹಾಕಿ ಎಂದು ಬೇಡಿಕೊಳ್ಳುತ್ತೇನೆ.